ನಮಸ್ಕಾರ ಎಲ್ಲರಿಗೂ, ನಾನು ನಿಮ್ಮ ಪ್ರೀತಿಯ Lakshmi Sutagatti, Lakshmi Sutagatti channel ಎಲ್ಲರಿಗೂ welcome.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಯಾರೇ ಚಪಾರ್ ನನ್ನ ಮಕ್ಕಳು? ಇದು ಆಕ್ಚುಲಿ ಚೆನ್ನಾಗಿರೋ.
ಆನಿಕಲ್ ಮಳಿ ಬರಾಕತ್ತೈತ್ರಿ guys. ಏಯ್! ಯಪ್ಪ, ಕಾಲೆಲ್ಲ ಬಿರು ಬಿರು ಬಿರು. ಏಯ್, ಎಲ್ಲಿ ಹೋಗಿ ಬಾ ಇಲ್ಲಿ. ಏಯ್, ಕರೀಮಾ. ಯಾ ಛತ್ರಿ ಕೊಡ್ಬೇ. ಛತ್ರಿ ಬರೋದು ಅವ್ರ ಫೋನ್ ಫೋನ್ ದನ ಹೋದ ಹೋಗಿದ್ದ. ಕಾಲ್ ಚಿಡೋಡ. ಎತ್ ಎತ್ ಕೊಡು. ಛತ್ರಿ ಕೊಡು. ಏಯ್, ಸಿಡಿಲು ಬರತ್ತಲ್ಲ, ಸಿಡಿಲು. ಸಿಡ್ಲು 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 ಬರತೈತೆ. ಏಯ್, ಸಿಡ್ಲು ಸಿಡ್ಲು ಹೊಡ್ಯಾತೈತಿ.
ಆನಿಕಲ್ ಮಳಿ, ಆನಿಕಲ್ ಮಳಿ ನೋಡ್ರಿ. ಪಾಪ ನಮ್ಮ ಅಕ್ಕಾರ್ರಿ, ಬ್ಯಾಡ ಬಿಡ್ರಿ. ಹೇಳ್ದನ ಅಲ್ಲದ ಅಲ್ಲಿ ಬಸ್ ಸ್ಟ್ಯಾಂಡ್ದಾಗ ನಿಂತಾರಿ. ನಮ್ ಗಾಡಿ ಪಾಪ ಬಾರಿಗೆ ನಿಂತಿದ್ರಿ ಗೈಸ್. ಮಳಿ ರೀ. ಇಲ್ಲಿ ಬತ್ತ ಆನಿಕಲ್ ಬತ್ತ, ಆನಿಕಲ್ ಬತ್ತ. ಕಾಲು ಚುನಾಡಕತ್ತಾರಿ ಗೈಸ್. ಏ ಕಾಲ ಬಿಡು ಆನಿಕಲ್. ಏ ಹಂಟೆ ಅಲ್ಲಿ ಇಲ್ಲಿ ಬೀಳಾಕತ್ಲ, ಅಲ್ಲಿ ಸಿಡಿಲು ಹೊಡ್ಯಾಕತ್ತೈತಿ.
ನಮ್ಗೇನ್ ಹೊಡಿದಿಲ್ಲ ನೋಡ್ರಿ ಗಾಯ್ಸ್.
ಬಸ್ ಬಸ್ ಬಸ್. ಕಾಲ ಚುನಾಡತಾವ ಯಪ್ಪ, ಕಾಲು ಚುನಾಡತಾವ. ಲಬ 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 ಲಬ. ಏನ್ ಬಿಡಿತದ ಅಲ್ಲಿಗೆ? ಸರಿ ಮೇಗ, ಒಂದ್ ನಿಮಿಷ ಹಿಡ್ಕೊ, ಒಂದ್ ನಿಮಿಷ ಹಿಡ್ಕೊ. ಗೈಸ್, ಮಳಿ ಭಾಳ ಕೆಟ್ಟೈತ್ರಿ. ಮೈಕ್ ಬೇಕಾಗಿಲ್ಲ, ಆದ್ರೂ ಬೇಕ್ರಿ ಮೈಕ್. ನಾನು ಜಿಗ್ದಾಡ್ತೇನೆ, ನೀರಾಗ ಹೋಗಲ್ಲ. ಯವ್ವ ಅಮ್ಮ. ತಡಿ ನೀನ. ಗೈಸ್ ನೋಡ್ರಿ ಗೈಸ್, ನಾವೀಗ ಮ್ಯಾಲ ಹೋಗ್ತೀರಿ. ಬಾಲೆ ಹೋಗುನ್ ಮ್ಯಾಲ. ಗಿಡ್ಡಗ್ಯಾನ. ಅವ್ವ ಯವ್ವ. ಆನಿಕಲ್ಲ ನೋಡ್ರಿ, ಆನಿಕಲ್ಲ. ಯವ್ವ ಯವ್ವ, ಚಪ್ ಚಪ್ ಹೊಡ್ಯಾತವಪ್ಪ. ಕಾಲು ಜುಲು ಜುಲು ಅನ್ನತ್ತವ್ರಿ. ಕಷ್ಟಪಟ್ಟು ಲಾಗ್ ಮಾಡಾಕತ್ತೀರು. I can't control my leg. ಹೊಮ್ಮಿಸಿನಲ್ಲಿಂಗಾಗಿ ಕಂಡಳ, ಒಮ್ಮೆಲ ಇಲ್ಲಿ ತಿರುಗಿ ನೋಡು ಎಂದಳು.
ನನ್ನ ಎದೆಗೆ ಅಲಾರಾಮು ಇಟ್ಟನು ಅವನೇ ಜೋಕ್ ಮಾರನ್ನು. ಮಳಿ ಐತಿಲ್ಲಿ. ಓ ಜೋಕ್ ಮಾರ, ಎಲ್ಲದಿಯಲ್ಲ ಅಡ್ಡೆ ಬಾರಲ್ಲ. ಕಾಲು ಯಪ್ಪ, ಕಾಲು ಯಪ್ಪ, ನನ್ ಕಾಲು ಕಾಲು ಜುನ್ನು ಜುನ್ನು ಹೊಡ್ಯಾತಾವ ನಿನ್ನ. ಗೈಸ್, ಮಳಿ ಭಾಳ ಐತ್ರಿ. ಆಮೇಲೆ ಸಿಗ್ತೀನಿ. ಟಾಟಾ ರೀ. Bye bye bye, love you guys. ಹೋ ಗೈಸ್, ನೋಡ್ರಿ ಈಗ ನಾವು ಹುಡುಗರು ಬರಾಕ್ತಾರೆ ನೋಡ್ರಿ ಗೈಸ್ ಈಗ ಇಲ್ಲಿ.
ಬರೀ ಇಂಥದೇ.
ಸುಮ್ರಿ ಇರ್ಲ. ಗೈಸ್ ನೋಡ್ರಿ, ಈಗ ಮಳಿ ಬಂತು, ಮಳ್ಯಾಗೆಲ್ಲ ಅಡ್ಡಾಡಿವಿ. ಅಡ್ಡಾಡ್ಕಾರ ಆನಿಕಲ್ ಮಳಿ ಅಂತಂದ್ರನ ಒಂದು ಖುಷಿ ರೀ ಗೈಸ್. ಇದು ಒಂದು ಖುಷಿ ಇರ್ತೈತ್ರಿ, ದೊಡ್ಡ ಖುಷಿ. ಅದನ್ನ ಯಾರಿಗೂ ಎಕ್ಸ್ಪ್ಲೇನ್ ಮಾಡಕ್ ಆಗಂಗಿಲ್ಲ. ಸುಮ್ಮನೆ ಮಳಿ ಒಳಗೆ ಜಿದಾಡ್ತಾವೆ. ಮತ್ತು ಹಂಗೆ ಆನಿಕಾಲ ಮಳಿ ಬಂತಂದ್ರೆ ಫುಲ್ಲು ಖುಷಿಯಾಗಿ ಜಿದಾಡ್ತೀವಿ. ಇದು ಓವರ್ ರಿಯಾಕ್ಟ್ ಅಂತಲ್ಲ. ಈ ನೀವು ಯಾರ ಆನಿಕಲ್ ಮಳೆ ಹಿಂಗೆ ಜಿದ್ದಾಡಿದ್ರೆ, ನಿಮ್ಗೂ ಹಿಂಗೆ ಮಳಿ ಅಂದ್ರೆ ಇಷ್ಟ ಅಂದ್ರೆ ಅವರು ಕಾಮೆಂಟ್ ಮಾಡಿರಿ ಮಿಸ್ ಮಾಡ್ದೆ. ಯಾಕಂದ್ರೆ ಅವರು ನಮ್ಮ ಪಾರ್ಟಿ ಹಾಕಾರಿ ಗೈಸ್. ನೋಡ್ರಿ, ನಾವೀಗೆಲ್ಲ ನೋಡ್ತೀರಿ ಇಲ್ಲ ಬಿಡ್ಕೊಂಡು ಕುಂತೀನಿ. ಒಂದೊಂದು ಮ್ಯಾಲು ಹೋಗ್ಯಾರ, ನಾನು ನಿಮ್ಗೆ ತೋರಿಸ್ತೀನಿ ರೀ ಹೆಂಗೆ ಏನಂತ ಖಾರ ಹೇಳಿ. ಇತ್ತತನ ಅಡ್ಡಾಡಿಕಾರ ಕುಡ್ದಾಡಕಾರ ಅರೆ ಬೆಲ್ಲ ಹಸಿ ಆಗ್ಯವು. ಬಿಸಿಲ ಚಾಲೂ ಆತ್ರಿ ಅಂತೂ. ಹಿಂಗೆ ಚಾಲೂ ಆಗ್ಬಿಡ್ತು, ಹಿಂಗೆ ಮುಗ್ದು ಹೋತು, ಗೊತ್ತಾಗ್ಲಿಲ್ಲ. ಅವನು ಸಣ್ಣಗೆ ಬೀಳುವಾಗಿದೇನೋ ಬರಾಕತ್ ಬಿಡಂತ ಒಳಗೆ ಕುಂತ್ಕ ಫುಲ್ ಜೋರು ಗಿಚ್ಚಿತ್ರಿ ಮಳಿ. ನಾನು ಸಖತ್ ಎಂಜಾಯ್ ಮಾಡಿರಿ. ನೀವು ಯಾರು ಎಂಜಾಯ್ ಮಾಡಿರಿ ಕಮೆಂಟ್ ಮಾಡಿರಿ. ಹಂಗೆ ಮ್ಯಾಲ ಒಂದ್ಸತಿ ಹೋಗ್ತಾರ, ಅದ್ರ ಮ್ಯಾಲ ಅಲ್ರಿ, ಟೆರಸ್ ಮೇಲೆ ಒಂದ್ಸತಿ ಹೋಗ್ಯಾರ ಸಿಗ್ತೈತಿ. ಸ್ಟೇಡಿಯಂ ಗೈಸ್, ಫೈನಲಿ ನೋಡ್ರಿ ಮಳಿ ಎಲ್ಲ ಮುಗಿಸ್ಕೊಂಡಿವ್ರಿ. ಇಟ್ಟೋತನ ಹಿಂಗೆ ಕತ್ತು ಕುಂದ ಕುಂದಿವಿ. ಈಗ ಇನ್ನೂ ಜುನು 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 ಅನ್ನಕತ್ತಾವ. ಇರ್ಲಗು ಮತ್ತೆ ಬಿಸಿಲ ಬಿದ್ದು ಬಿಡ್ತು ಹಗ್ಗ. ನೋಡ್ರಿ ನೋಡ್ರಿ ಇಲ್ಲಿ ಎಲ್ಲ ತಣ್ಣಗೆ ಆರೋತು. ಮಳಿ ಆಗೈತಿಲ್ಲ ಅನ್ನೋದು ಗೊತ್ತಾಗಿಲ್ಲ ನೋಡ್ರಿ, ಹಂಗೆ ಐತಿ ಗೈಸ್. ಫೈನಲಿ ಗೈಸ್, ಶಿಸ್ತ ಕುಣದಾಡಿ ಜಿಗ್ದಾಡಿ ನಾ ಏನು ಮಾಡಿಬಿಟ್ಟೆ, ಒಂದು ಅವಾಂತರ ಮಾಡಿಬಿಟ್ಟೆ, ಮೈಕ ಕಳ್ಕೊಂಡ್ಬಿಟ್ಟಿದ್ದೆ ರೀ ಗೈಸ್. ಈ ನೀರಾಗ ಎಲ್ಲಿ ಹುಡುಕಿ ಇಷ್ಟೆಲ್ಲ ಹುಡುಕ್ಯಾಡಿ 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 ಅದ್ರ ಮೈಕ್ ಇರ್ತೈತೆ ಹಿಂದೆ ಅನ್ಸೋದು, ಅದು ಕಳ್ಕೊಂಡ್ಬಿಟ್ಟಿದ್ದೆ ರೀ. ಫೋನ್ನಾಗ ಚಾರ್ಜ್ ಇಲ್ಲ, ಪವರ್ ಬ್ಯಾಂಕ್ ಹಚ್ಕೊಂಡೀನಿ ರೀ ಗೈಸ್. ತಲೆ ಭಾಳ ಕೆಟ್ಟ ಖರಾಬ್ ಆಗ್ಬಿಟ್ಟೈತ್ರಿ ಈಗ. ತಲೆ ಸೋದೈತಿ, ಅರಿಬಿ ಹೋದಾವ. ನಾ ಹೋಗಿ ಈಗ ಡ್ರೆಸ್ ಚೇಂಜ್ ಮಾಡ್ಬೇಕ್ರಿ ಗೈಸ್. ಭಾಳ ಕೆಟ್ಟ ಆನಿಕಲ್ ಮಳಿ ಆಗಿದ್ದು ಭಾಳ ಖುಷಿ ಆತ್ರಿ ನಮಗಂತೂ. ನಾನು ತಿಂಡ್ಯಾಗ ಕುಣದಾಡಿ ಯಪ್ಪ ಫುಲ್ ಪುಪ್ಪು. ಫೈನಲಿ ಮೈಕು ಸಿಕ್ಕೈತ್ರಿ, ಎಲ್ಲ ಸಿಕ್ಕೈತ್ರಿ. ಇನ್ನಿಟ್ಟು ಇನ್ನೊಂದು ಹೋಗ್ಬ್ರನ್ರಿ. ನೋಡ್ರಿ, ಇನ್ನು ಅಲ್ಲೇ ನಿಂತಾರ ಅಜ್ಜಗಳು ಎಲ್ಲರೂ ಸೇರಿ. ನಾವೇ ಈಗ ಹೋಗಿ ನಾವು ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. Thank you so much for watching guys. ಹಂಗೆ ನೆಕ್ಸ್ಟ್ ಮುಂದಿನ ವಿಡಿಯೋಗೆ ಹೋಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಶೇರ್ ಕಮೆಂಟ್ ಮಾಡಿ. Thank you so much, love you all guys.